ಹೊಟ್ಲ ಇದ್ದಳತ್ತ ಒಬ್ಬ ಹೆನಮಗಳ ಹೊಟ್ಲ ಇದ್ದಳತ್ತ ಹೊಳಿ ದಾಟಿಸಿ ಹೋಗುದಿತ್ತೀ ಹೊಳಿ ದಾಟಿ ಹೋಗುದಿತ್ತು ನಡಬಾರಕ್ ಹೊಳಾಗ ಹೋದಳು ಹೆಣಮಗಳ ಡಿಲಿವರಿ ಆತು ನಡಬಾರಕ್ ಹೋದಳು ಕಳಿ ಹೆಚ್ಚಾಗಿ ಹೆಣಮಗಳಿಗೆ ನಡಬಾರಕ್ ಡಿಲಿವರಿ ಆತು ಡಿಲಿವರಿ ಆಗಿ ತಪ್ಪಿ ಕೈಯಾಗಿನ ಕೂಸು ನೀರಾಗ ಬಿತ್ತು ತಪ್ಪಿ ಕೈಯಾಗಿನ ಕೂಸು ನೀರಾಗ ಬಿತ್ತು ನೀರ ಯಾಕಂದ್ರ ಅದಿನ ಪಾಟ್ನ ನೋಡು ಕುಡ್ದಾನ ಹೆಣ್ಣೈತಿವ ಗಂಡೈತಿವ ನೋಡ್ ಕುಡ್ದ ನೀರಾಗ ಬಿದ್ದ ಕೂಸ ಹೆಣ್ಣೈತಿ ಗಂಡ ಐತಿ ನೀರಾಗ್ ಬೆಳೆ ನೋಡ್ಕೊಡ್ದ ನೀರಾಗ ಬಿದ್ದೈತಿ ನೀರಾಗ ಬಿದ್ದ ತಕ್ಷಣ ಮೀನುಗಳ ಅರ್ಧ ತಿಂದು ಅದನ್ನ ಅರ್ಧ ತಿಂದು ಎಟ್ಟ ಸ್ವಂಟ್ ಹಿಡ್ಕೊಂಡು ಮ್ಯಾಗಿನ ತರಕ ಬಿಟ್ಟು ತೆಳಗಿಂದ ಎಲ್ಲ ತಿಂದಿದ್ದು ಇದು ತೆಳಗಿಂದ ಎಲ್ಲ ತಿಂದಿದ್ದು ಇದನ್ನ ತೆಳಗೆಲ್ಲ ಮೀನು ತಿಂದು ಹೋಗಿದ್ದು ಈ ಸೊಂಟ್ ಹಿಡ್ಕೊಂಡ ತಲಿತಕ ಅಟ್ಟ ಕೂಸಿತ್ತು ಹೆಣ್ಣ ಐತಿ ಹಿಡಿಬೇಕು ಏನ ಗಂಡ ಕಂಡು ಹಿಡಿಬೇಕು ಏನ ನೋಡಿ ಅದಕ್ಕೆ ಗಂಡ ಅಂದ್ರಿ ಏನ ನೋಡಿ ಹೆಣ್ಣಂದ್ರಿ ಏನ ಹುಟ್ಟಿದ ಕೂಸು ಗಂಡಿತ್ತು ಏನ ಹೆಣ್ಣಿತ್ತು ಮೀನು ಜಾಗನ ಮೀನು ಕಂಡ್ರಿ ಇವ್ರ ಅದ ಸ್ಟೈಲ್ ಒಳಗೆ ಕೇಳಿದ್ರಿ ಆಶಾ ಕರ್ತಿ ಅನ್ಯ ಕೂಸ ತೇಟ ಅಪ್ಪನ ಬಾಯ್ ಹುಚ್ಚಿ ಬಿದ್ದ ಇವತ್ತ ಗಂಡ ಅಂದಾಳತ್ತ ಏನು ನೋಡಿ ಅಂದಿ ಬಳ್ಳೋಳಿ ಪೊಳಕ ನೋಡಿ ಇವ್ ತಿಳ್ದ್ರಿ ಅದನ್ನ ಭಾಗವಜ ನೀ ಎಲ್ರಿ ಆ ವಸ್ತು ಕಿಸಿಂದ ಗಂಡ ಐತೆ ತಿಳಿದಾಳ ಅಂದಿಯ ಅದಕ್ಕ ದಗದ ಬೇರೆ ಅದ ಬರೇ ಎಲ್ಲು ನೋಡು ಚರ್ಮ ಮಾಂಸ ರಕ್ತ ಒಂದು ಅದೊಂದು ಎಲ್ಲಾ ತರ ಮಾಂಸ ತುಂಬಿದ ಒಂದು ಬರೇ ಒಂದು ಹಸು ತ್ರಶಾ ನಿದ್ದಿ ನೀರೇಡಿಕೆ ಇಲ್ಲ ಅಂತ ನೀವು ಹೇಳ್ತೀರಿ ಆಧ್ಯಾತ್ಮಿಕ ಅಧ್ಯಾತ್ಮಿಕ ಜೀವಾತ್ಮಕ ಹಸು ಇಲ್ಲ ಅಂತ ಹೇಳಿ ಜೀವಾತ್ಮಕ ಹಸು ಅಂತ ಹೇಳ್ತಿ ಬಾಗಪ್ಪ ಜಾ ಜರ ಸಮಸ್ಯೆ ಬರ್ತದ ಹೋಯ್ಯಪ್ಪ ಮನುಷ್ಯ ಸತ್ತ ಮೇಲತ್ತ ಹಕ್ಕಿಗೆ ಅನ್ನ ಇಡ್ತಾರ ಏನ ಶರೀರಕ್ಕೆ ಇಡ್ತಾರೋ ಏನ ಶರೀರಕ್ಕೆ ಇಡ್ತಾರೋ ಏನ ಜೀವ ಕೈ ಇಡ್ತಾರೋ ಹಕ್ಕಿಗನ್ನ ಇಡ್ತಾರೋ ಜೀವರೇ ಉಣಾಂಗಿಲತ್ತ ನೀ ಹೇಳ್ತಿ ಹಕ್ಕಿಗನ್ನ ಇಡ್ಬೇಕಾದ್ರ ಏನ ಜೀವ ಕೈ ಇಡ್ತಾರೋ ಏನೋ ಈ ಶರೀರಕ್ಕೆ ಇಡ್ತಾರೋ ಮತ್ ಈಗ ವರ್ಷ ಕಮ್ಮಿ ಮಾಳ ಮಾಡ್ತಾರಿ ಮನಿ ಒಳಗ್ ಹಿರಿಯಾರಲ್ಲ ಹ ಜೀವಾತ್ಮ ತಿನಾಂಗಿಲ್ಲ ಒಟ್ಟ ತಿನ್ನಾವಲ್ಲ ಕುಡಿಯಾವಲ್ಲ ನಿದ್ದೆ ಮಾಡಲ್ಲ ನೀರಡಿಕೆ ಮಾಡವಲ್ಲ ಇದೇನೂ ಇಲ್ಲ ಜೀವಾತ್ಮಕ್ಕ ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರ ಮನಿಯೊಳಗ ಹಿರಿಯ ಹಿರಿಯರ ಹಿರಿಯಾರ ಮ್ಯಾಗ ಕುಂಬಿ ಮೇಲೆ ಹೋದ ಅನ್ನ ಇಡ್ತಾರು ಒಂದ್ ಮಗಿ ನೀರು ತುಂಬಿಡ್ತಾರೋ ಏನೋ ಜೀವ ಹೇಳಿ ಇಡ್ತಾರೋ ಹೇಳಿಡ್ತಾರೋ ಏನೋ ಅಂತ ಹೇಳಿ ಇಡ್ತಾರೋ ಮೈ ಜೀವ ಗಂಡ ಐತಿ ಹೇಳ್ದಿ ನಿನ್ನಲ್ಲಿರುದು ಜೀವನೇ ನನ್ನಲ್ಲಿರೋದು ಜೀವ ಜೀವ ಅಂದ್ರ ಗಂಡ ಒಟ್ಟು ಜೀವಾತ್ಮ ಗಂಡ ನನ್ನಲ್ಲಿ ಶರೀರ ಒಳಗಿರುದು ಜೀವಾತ್ಮನೇ ನಿನ್ನ ಶರೀರ ಒಳಗಿರೋದು ಜೀವಾತ್ಮನ ಮೈ ಎರಡೂ ಕೂಡಿದು ಅಂದ್ರ ಮಕ್ಕಳು ಹೆಂಗ ಎರಡು ಗಂಡ ಅದು ಇಲ್ಲಿವೆ ಎರಡು ಗಂಡಲ್ಲ ಮತ್ತ ನನ್ನ ಒಳಗಿರೋದು ಜೀವ ಗಂಡ ನಿನ್ನ ಒಳಗಿರೋದು ಜೀವ ಗಂಡ ಮಡಕ್ಕ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡುದು ನಗರ ಕೇಳಿ ಊರ ಜೀವ ಅಂದ್ರ ಗಂಡ ಜೀವ ಗಂಡ ಐತಿ ನನ್ನಲ್ಲಿರೋದು ಗಂಡ ನಿನ್ನಲ್ಲಿರೋದು ಗಂಡ ಎರಡು ಕೂಡಿದ ಮೇಲೆ ಬರೀ ಜಗತ್ತಿನೊಳಗೆ ಗಣಸ ಮಗ ಅಟ್ಟ ಹುಟ್ಟಬೇಕ ಒಳಗೆ ಹೆಣ್ಣು ಯಾಕೆ ಹುಟ್ಟತೈತಿ ಒಳಗ ಗಂಡ ಫರಕ್ ಅದು ಆಗ್ತಾವ ನಿಮ್ ಫ್ಯಾಕ್ಟ್ರಿ ಅದು ಪಕ್ಕ ಮಾಹಿತಿ ಹಂಗೇನಿರಂಗಿಲ್ಲ ಅದು ಇನ್ನೊಂದ್ ಅವರು ಹೇಳರಿ ಪೀವಾತ್ಮ ಅಂದ್ರ ಹೆಂಗತ್ರಿ ಯಾರ ಕಣ್ಣಿಗೆ ಕಾಣಂಗಿಲ್ಲತ್ರಿ ಇದು ಯಾರ ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ತಿರಿ ಹೇಳ್ತಿರಿ ಕಣ್ಣಿಗೆ ಕಾಣಂಗಿಲ್ಲ ಅಂತ ಮತ್ತೆ ಮತ್ತಿದ್ರೊಳಗ್ ಬಾಂದ್ ಕೂಡ್ಕೋಬೇಕಾದ್ರ ಹೆಂಗ ಕೂಡ್ತೈತಿ ಕೂಡ್ತದ ಹೆಂಗ ಕೂಡ್ತೈತಿ ಶರೀರ ಅಂದ್ರ ಕಮ್ಮಿ ಜೀವ ಅಂದ್ರ ಗಂಡತ್ ಜೀವ ಹೆಚ್ಚಿಂದ ಹೇಳ್ರಿ ಶರೀರ್ ಹೆಂಗ ಕಮ್ಮಿ ಐತಿ ನೀನು ಗುರು ಯಾವ ಗುರು ದ್ರೋಣಾಚಾರಿ ಮಗ ಅಶ್ವತ್ತಮ ಶರೀರ ಹೆಂಗ ಮಗ ಜೀವ ಯಾಕಡ್ರಿ ಪರಿಸ ತಿರ್ಗಾಡತೀ ಜೀವ ಹೆಂಗ ಕಮ್ಮಿ ಆಗ್ತತಿ ಶರೀರ ಹೆಂಗ ದೊಡ್ಡದಾಗ್ತದ ಗುರು ದ್ರೋಣಾಚಾರಿ ಮಗ ಅಶ್ವತ್ತಮ ಅಶ್ವಥಮ ಗುರು ದ್ರೋಣಾಚಾರಿ ಒಂದ್ ದಗದಾಗಿತ್ತು ಎಲ್ಲಿ ಏನಾಯ್ತು ಯಾವ ದೇವಲೋಕದೊಳಗೆ ಲೋಕದೊಳಗ ದಗದ ನಡೆದಿತ್ತು ಧರ್ಮ ಒಂದು ಮಾತು ಮಾಡಿದ್ದ ಏನತ್ತ ಧರ್ಮ ಒಂದು ಸುಳ್ಳು ಹೇಳಕ್ ಹಚ್ಚಿದ್ರು ಏನಂತ ಹೇಳಿ ಅಶ್ವತ್ಮ ಹತೋ ನರವ ಕುಂಜವ ಹತ ನರವ ಕುಂಜವ ನರವ ಅಂದ್ರ ಪ್ರಾಣಿ ಕುಂಜವ ಅಂದ್ರ ಆನೆ ಯಾವ ಅಶ್ವತ್ತಮ ಅನ್ನುವಂತ ಒಂದು ಆನೆ ಇತ್ತು ಅದು ಹೇಳಿ ಸುಳ್ಳು ಹೇಳಕ್ ಹಚ್ಚು ದ್ರೋಣಾಚಾರಿ ಮಗನ ಹೆಸರು ಭಿ ಅಶ್ವತ್ತಮ ಇತ್ತು ಸತ್ತೇಳಿ ತಿಳಿದ್ರ ಇಲ್ಲಿ ಬ್ಯಾ ಯುದ್ಧ ಆಡೋದು ಬಿಟ್ಟಕ್ಕೆ ಹೋಗತಾನ ಮಗನ ಕಡೆ ತಿಳ್ಕೊಂಡ ಜೀವಾತ್ಮ ಜೀವಾತ್ಮ ತಿಳ್ಕೊಂಡು ಏನ್ ಮಾಡಿದ್ರು ಸುಳ್ಳು ಹೇಳಕ್ ಹಚ್ಚಿದ್ರೆ ಬರೇ ಒಂದು ಒಂದ ಒಂದು ಗಳಿಗೆ ಸುಳ್ಳು ಹೇಳಿದಕ್ಕಾಗಿ ಧರ್ಮರಾಜಾಗ ಆದ್ರೂ ತಾತ್ಕಾಲಿಕ ನರಕ ಪ್ರಾಪ್ತಿ ಆಗ್ಯದ ನರಕದ ದರ್ಶನ ಆಗ್ಯದ ಬರೇ ಸುಳ್ಳು ಬರೇ ಒಂದು ಗಳಿಗೆ ಸುಳ್ಳು ಮಾತಾಡಿದಕ್ಕಾಗಿ ನರಕದ ದರ್ಶನ ಆಗೈತಿ ಹಂಗ ಯಾವಾಗ ಒಂದ ಜೀವಾತ್ಮ ಏನ್ ತನ್ನ ಶರೀರ ಅಲ್ಲೇ ಬಿಡ್ತು ಮಗನ ಹುಡಿಕಾಡ್ಲ ಜೀವ ಹೋಯ್ತು ಜೀವ ಶರೀರ ಬಿಟ್ಟ ಮಗನ ಹುಡುಕಾಡ್ಲಾಕ್ ಹೋತು ಇಲ್ಲ ಇದ್ದಿದಿಲ್ಲ ಅಲ್ಲಿ ಹೋಗುಡದ ನನಗ ಮಕ್ಕಳ ಮೋಸ ಮಾಡ್ಯಾರ ಹೇಳಿ ಜೀವ ಹೊಳಗ್ ತಿರುಗಿ ಬರ್ಲಾಕ ನೋಡಿತು ಕೃಷ್ಣ ಒಂದು ಹೇ ಮಕ್ಕಳ ಬರಾಬರ ಅದನ್ನ ಶರೀರ ಕಡದ ತುಕಡಿ ಮಾಡ್ರಿ ದ್ರೋಣಾಚಾರ್ಯ ದ್ರೋಣಾಚಾರ್ಯದ ಶರೀರ ಕಡದ ತುಕಡಿ ಮಾಡಿ ಬಾಂದ ಶೇರ್ ಅಂದ್ರೆ ನಿಮಗ್ ಉಳಗಾಲ ಇಲ್ಲ ನಿಮ್ಮನ್ನ ನಟ್ಟಂಶ ಮಾಡ್ತಾನವ ಬಾಂದ ಶೇರ್ ಹುಡುಬೇಡ್ರಿ ಶೇರ್ಲಾಕ ಶರೀರ ಇಲ್ದಂಗ ಮಾಡ್ರಿ ಶರೀರ ಕಡದ ತುಕಡಿ ಮಾಡಿರಿ ಶರೀರ ಕಡದ ತುಕಡಿ ಮಾಡಿ ಹಗಿರಿ ಅಂದಾಗ ಯಾವಾಗ ಶರೀರ ಕಡದ ತುಕಡಿ ಮಾಡ್ರು ಜೀವ ಬತ್ತ ದ್ರೋಣಾಚಾರ್ಯದ ದ್ರೋಣಾಚಾರ್ಯ ಜೀವ ಭತ್ತ ಹುಡುಕಿ ಆಡ್ಲಾಕ ಚಾಲು ಮಾಡ್ತೈತಿ ತುಕಡಿ ಗೋಳೆ ಮಾಡ್ಲಾಕ್ ನೋಡ್ಲಾಕಾಯ್ತು ಶರೀರ ಹೆಂಗ ಶರೀರ ತುಕಡಿ ಆಗಿತ್ತಲ್ಲ ಅದನ್ನ ಗೋಳೆ ಮಾಡಿ ಶರೀರ ತಯಾರು ಮಾಡ್ಲಕ್ಕ ನೋಡಿತು ಆಗಲಿಲ್ಲ ಶರೀರ ಗೋಳೆ ಆಗಿಸಿ ಅದು ಆಗಲಿಲ್ಲ ಆಗ್ಲಿಲ್ಲ ಗೋಳೆ ಆಗ್ಲಿಲ್ಲ ಅದೇ ಅಲ್ಲೇ ಒಂದು ಮಗಲಾಗ ನಾಯಿ ಸತ್ತು ಬಿದ್ದಿತ್ತು ಮಗಲಾಗಲ್ಲಿ ಒಂದು ನಾಯಿ ಸತ್ತು ಬಿದ್ದಿತ್ತು ನಾಯಿಯೊಳಗಲೆ ಹೇಳಿ ನಾಯಿ ಶರೀರದಾಗ ಹೊಕ್ಕಿತ್ತು ಜೀವ ಶರೀರ ಕಮ್ಮಿ ಐತಿ ಹೇಳಿದಿ ಶರೀರ ಸಾತ್ ಬೈತಿ ಜೀವ ಕೆಲಸ ಮಾಡ್ಬೇಕಾಗಿತ್ತ ನನ್ನ ಶರೀರ ಸಹಾಯ ಇಲ್ಲದ ಸಾತ್ ನಾಯಿ ಸಾಲಿಲ್ಲ ಇಲ್ಲೋ ನಿಮ್ಮ ಜೀವಕ್ಕೆ ಸಾತ್ ನಾಯಿ ಸಾಲಿಲ್ಲ ಇಲ್ಲ ನಿಮಗೆ ಸಾತ್ ನಾಯಿ ಒತ್ತಿ ಇರ್ಲಿ ಸತ್ತು ಹಂದ್ಯಾಗು ಶೇರ್ ಕಂಪನಿ ಸತ್ತು ನಾಯಿ ಶರೀರದಾಗ ಶೇರ್ದ ಗೋಳೆ ಮಾಡ್ಲಾಕ ನೋಡ್ಲಾಕೈತು ಶರೀರ ಎಲ್ಲ ಎಲ್ಲೂ ಎಲ್ಲ ಗೋಳೆ ಮಾಡ್ಲಾಕ ನೋಡ್ಲಾಕೈತು ಆಗಲಿಲ್ಲ ಅದಕ್ಕೆ ಈಗ ಸದ್ದ ಭೂಮಿ ತೆಲಿಮ್ಯಾ ನಾಯಿ ಭೂಮಿ ತೆಲಿಮ್ಯಾ ಕುಂಡ್ಬೇಕಾದ್ರೆ ಮೂರು ಸಲ ಸುತ್ತ ಹೊಡೆದಕ್ ಕುಂಡಿರ್ತೈತಿ ದ್ರೋಣಾಚಾರಿ ವಂಶ ನಾಯಿ ಶರೀರದೊಳಗೆ ಐತಿ ಬಾಳೆ ತೋಡಿ ಅದ್ರೊಳಗೆ ಅನಾಂಟ್ಲೆ ನಾಯಿ ಭೂಮಿ ತೆಲಿಮ್ಯಾ ಕುಂಡ್ಬೇಕಾದ್ರ ಮೂರ್ ಸಲ ಸುತ್ತ ಹೊಡೆದ ತೆಲಕ್ ಕುಂಡಿರ್ತೈತಿ ಯಾಕ ಅಲ್ಲಿ ತೆಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ್ಪಾಗ ಐತದ ವಿಶ್ವಾಮಿತ್ರಿಗ ಮಾಯಾ ಬೆನ್ನ ಬಿಟ್ಟಿಲ್ಲ ಎಷ್ಟೋ ತಪ ಮಾಡಿದ್ದ ಎಟ್ಟೋ ವರ್ಷ ತಪ್ಪ ಮಾಡಿದ್ದ ಬರೇ ಮೀನಕ್ಕೆ ಕಾಲಾಗಿನ ಗೆಜ್ಜನಾದ ಕೇಳಿದ ಬರೇ ಗಾಲ್ ಗಾಲ್ ಅಂತ ಗೆಜ್ಜಿನಾದ ಮದರಿ ವಿಶ್ವಾಮಿತ್ರ ಹೋಗಿ ಬಿತ್ತು ನೋಡ್ರಿ ಹುಟ್ಟಿರುವಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದಿಡದ ತಪ್ಪಲ್ ಕಂಟಿ ಮ್ಯಾಗ ಒಂದ್ ಸೀರೆ ಬಿದ್ರೆ ಮೂರ್ ತಿಂಗಳು ಊಟ ಬಿಟ್ಟ ಶರೀರ ಇಲ್ಲಿ ದೊಡ್ಡದೈತಿ ಶರೀರ ಇಲ್ಲಿ ದೊಡ್ಡದೈತಿ ಅನ್ನುವಂತ ಮಾತಿ ಉದಾಹರಣೆ ಕೊಟ್ಟ ನಿಮಗ ಇನ್ನೊಂದು ಮಾತು ಹೇಳಿ ಏನ್ ಹೇಳ್ತಾರ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ಕೆಳಗ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ಕೆಳಗೆ ಐತತ್ ರೀ ಅಂದ್ರೆ ಮೊಳಕಾಲ ತೆಳಗ ಸುಮಾರ ಮ್ಯಾಲೆ ಚಲೋ ಇವ್ರ ಲೆಕ್ಕ ಅವ್ರ ಬುದ್ಧಿನ ಆಟ ಐತ ಅವ್ರ ಬುದ್ಧಿನ ಆಟ ಭಗ್ವಾಜ ಅದ್ರ ಸ ಸುದ್ದಿ ತಿಳಿದಿಲ್ಲ ನಿಮಗಿನ ಮೊಳಕಾಲ ತೆಳಗ ಸುಮಾರ ಅಂದಿ ಜಂಗಮ್ಮ ಜಂಗ ಯಾವ ರೀ ಕಟ್ಟತಾನವು ಮೊಳಕಾಲ ಕೆಳಗ ಏನು ಸ್ವಂಟಕ ಅದು ಕಟ್ಟುತ್ತಾನೋ ಇಲ್ಲ ಮೊಳಕಾಲ ತೆಳಗ ಕಟ್ಟತಾನ ಇಲ್ಲ ಮತ್ತು ನನ್ನಕಿತ್ತು ತೆಳಗೆ ತೀರ ಕೀಳು ಬುದ್ಧಿಯಾದಿ ನೀನಿ ಹೆಂಗೆ ಭಾಟಾ ಇವ್ರು ನಡಬಾರಕ ಹಚ್ಚಿ ಹೋಗದ್ ಕಾಸುಗಳ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಅಲ್ಲ ಹಾದೆ ಹಿಡದ ಹಾಡುತ್ತ ನಡೆಯೋ ಹಾದೆ ಬಿಡುವದ ಏ ಹಾಡುತ್ತ ನಡೆಯೋ ಹಾದೆ ಬಿಡುವದ ಅಲ್ಲ ಹಾದಿ ಹಿಡದ ಹಾಡುತ್ತ ನಡಿಯೋ ಹಾದೆ ಬಿಡುವದ ಮೀರಿದು ಹಾದೆಡಿಯೋದ ಅಂದ ರಾಕ್ಷಸಿ ಐತಿ ನಾನ್ ದಕ್ಷಿಣ ಕದರ ಕಾಲ ಮಾರಿ ಉತ್ತರ ಕಡೆ ಮಾಡಿ ಮಾಲಾಗ್ಯಾದ ದಕ್ಷಿಣ ಕದರ ಕಾಲ ಏ ಹೆಸರೇಳೋ ಬಿಡೋದೇ ಸಾವಿರ ಆನೆ ಏನು ಕಳಾಗ ನೋಡ್ರಿ ಹಾದಿ ಹಿಡದ ಹಾಡುತ್ತ ನಡಿಯೋ ಅಟ್ಟು ಎಲ್ಲ ಪ್ರಶ್ನೆ ಕೇಳ್ಯಾರ ಕವಿಗಳು ಹಾದಿ ಬಿಡುವುದಲ್ಲ ಹಾದಿ ಬಿಡುವುದಲ್ಲ ಮೀರಿದೊಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ ಇನ್ನ ಹರದೇಶಿನಾಗೇಶಿ ಒಂದು ಉಳ್ದೈತಿ ಪಾ ಹರದೇಶಿ ಅಂದ್ರ ಏನು ಹರದೇಶಿ ನಾಗೇಶ್ ಅತ್ ಅದಕ್ಕಂದ್ರು ತಳದಾಗಿ ಇವ್ರು ಯಾರ ಇದು ಹೆಂಗಾಗಿತ್ತು ಪಾತ್ ಅಂದ್ರೆ ಹರದೇಶಿ ನಾಗೇಶ್ ಅತ್ ಹೇಳಿ ಇಬ್ರು ಅಣ್ಣ ಇದ್ರು ಇವರು ಪ್ರತಮ ಇಬ್ರು ತಮ್ಮ ಇದ್ರು ಹರದೇಶಿ ನಾಗೇಶ್ ಅಂತ ಹೇಳಿ ಹರದೇಶಿ ನಾಗೇಶಿ ಅಣ್ಣ ತಮ್ಮ ಇದ್ರು ಇವರಲ್ಲೇ ವಾದ ಬಿತ್ತು ಏನಂತ ಹೇಳಿ ನೀನು ಹೊರದೇಶ ನೀನು ಗಂಡ ಹೆಚ್ಚ ಗಂಡು ಹೆಚ್ಚು ಮಾಡ್ಲಕ್ಕಿ ನಾನು ಅದೀನಿ ನಾ ಹೆಣ್ಣು ಹೆಚ್ಚು ಮಾಡತ ಹೆಂಗ ಹೆಣ್ಣ ಗಂಡ ಹೆಚ್ಚು ಮಾಡುದು ಹೆಂಗ ಪರಮಾತ್ಮನ ಹಿಡ್ಕೊಂಡ ಇಂದ್ರ ಚಂದ್ರ ಸೂರ್ಯ ಪರಮಾತ್ಮ ಇವ್ರನ್ನೆಲ್ಲ ಬೆಳಸಗೊತ್ತ ನೀ ಬರಬೇಕು ವೇದ ಶಾಸ್ತ್ರ ಪುರಾಣಗಳು ವೇದ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇಪ್ಪ ಿವೆ ಉಪತ್ತು ನೀ ಬರ್ಬೇಕು ಯಾರು ಹರದೇಶ ನಾನು ಶಕ್ತಿದಿಂದ ಏನಾಗೈತಿ ನನ್ನಿಂದ ಹೆಂಗೆ ಹೆಂಗ ಆಗೇತಿ ಆಗೈತಿ ಹೆಣ್ಣಿಂದ ಏನೈತಿ ಏನೇನೈತಿ ಅನ್ನುವಂತದ ಇದನ್ನೆಲ್ಲ ಹೇಳ್ಕೊತ ನಾ ಎಷ್ಟೋ ದೈತ್ರ ದೈತನಲ್ಲ ದುಷ್ಟ ಕರ್ಮಗಳಾಗ್ಲಿ ಚಾಡಿ ಆಗ್ಲಿ ಚಿಪಾಟಿ ಆಗ್ಲಿ ಸಂವಾರ ಮಾಡ್ಕೊತ ನಾ ಬರ್ತನು ನನ್ನಿಂದ ನಾನು ಹೆಣ್ಣು ಬೆಳೆಸ ಅಂತ ಹೇಳಿ ಹರದೇಶ ನಾಗೇಶ ಹಣತಾಮ್ರಲ್ಲೇ ಪರಕಾಗಿ ಬಿದ್ದು ಹರದೇಶ ನಾಗೇಶ ಬಾಂದಿದ್ರು ಅವರ ಇದು ಹರದೇಶ ನಾಗೇಶ ಹಿಂಗಾತು ಪ್ರಥಮದೊಳಗೆ ಪ್ರಥಮದೊಳಗ ಇದುರಾಯಿ ಅಂತೇಳಿ ಹಳಿಗನ್ನಡದ ಭಾಷೆ ಐತಿ ಹಳಿಗನ್ನಡ ಅಲ್ಲ ಹೌದ್ ಹುಟ್ಟಿದ ಮರಾಠಿ ಒಳಗತ್ತ ಇದು ಹುಟ್ಟಿದನ ಪ್ರಥಮದೊಳಗ ಮರಾಠಿ ಮೂಲ ಸ್ತಂಭದೊಳಗ ಕಲಗಿ ತುರಾಯಿ ಕಲಿಗಿ ತುರಾಯಿ ಅಂತ ಹೇಳಿದ ಪ್ರಥಮದೊಳಗ ಕಲಾ ಹುಟ್ಟಿದ ಮಹಾರಾಷ್ಟ್ರದೊಳಗ ಮರಾಠಿ ಒಳಗ ಹುಟ್ಟಿದ ಅದಕ್ಕೆ ಕನ್ನಡದೊಳಗ ಅನುವಾದ ಮಾಡ್ಕೊಂಡ್ಬಿಟ್ಟ ಸತ್ಯ ಮಾತು ಇನ್ನೊಂದು ಹೇಳ್ತನ ಈ ನಮ್ಮ ಮಗರ್ ಊರಾಗ ಈ ಗಿಗಿ ಪದ ಕರ್ನಾಟಕ ಹೆಚ್ಚು ವಾಯಿನ ಇಲ್ಲ ಕರ್ನಾಟಕಕ್ಕೆ ಹೆಚ್ಚು ಏನ ಕರ್ನಾಟಕ ಉತ್ಪತ್ತಿ ಆಗ್ತತಿ ಉತ್ಪತ್ತಿ ಆಗ್ತದೆ ಮಹಾರಾಷ್ಟ್ರ ಹೆಚ್ಚು ಬಂದ ಜಾಗ ಎಲ್ಲ ಕಡೆ ಇದು ಜಾಗ ಹೆಚ್ಚು ಈ ಕಡೆ ಮಹಾರಾಷ್ಟ್ರಕ್ಕನ ಹಾಡಿಕೆ ಹೆಚ್ಚು ಕೇಳುತ್ತಾರೆ ನಮ್ಗೆ ಗಿಗಿ ಪದದ್ದು

ಎಲ್ಲ ನಾನಿಂದ ಆಗೈತಿ ನಾ ಮಾಡೀನಿ ನಡಿಲಿ ಸಣ್ಣ ಹಂಗೆ ನಂದಿ ಕೋಲ ಇಲ್ಲಿ ನಂದಿ ಕೋಲಾಗಿ ಉಳ್ದೈತ್ರಿ ನಂದಿ ಕೋಲಾಗಿ ಉಳಿದಿತ್ತಂದ್ರ ಒಂದ ಇಡ್ಬೇಕಾಗಿತ್ತಲ್ಲ ನಂದಿ ಕೋಲ ಯಾಡ್ ಇಡ್ತಾರ ನಂದಿ ಕೋಲು ಅದಾವ್ರಿ ಇಲ್ಲ ನಂಗಿಲ್ಲ ನೀ ನಂದಿ ಕೋಲ್ ಹೇಳಿದಿ ಇರ್ಲಿ ಬ್ಯಾಡ ನಂಗಿಲ್ಲ ನಾನು ಹೌದಲ್ಲ ಪ್ರಶ್ನೆ ನಿಮ್ಗೆ ಅದ್ರ ಸಿಕ್ಕಿರ್ಬೇಕು ಹಂಗ ಆದ್ರೆ ನಂದಿಕೋಲುಗಳು ಯಾಡ್ ಇರ್ತಾವ್ರಿ ಒಂದೊಂದ್ ದೇವ್ರ ಮುಂದೆ ನಂದಿ ಕೋಲ್ ಕೂಲದ ನೀವು ಕೇಳಿದ ಒಂದಿ ನಡಬಾರೋಡ್ ಏನಾಗೈತೆ ನಂದಿ ಕೋಲ ಆಗೈತೆ ಅಂದ್ರಿ ಬೇಡ ಇಲ್ಲೇ ಬರಡೋಲ್ದಾಗ ಎರಡು ಇಡತಾರ ಊರಿದ್ದಲ್ಲಿ ಇಡತಾರ ಊರಿದ್ದಲ್ಲಿ ಎರಡು ನಂದಿ ಕೂಲ ಅದಾವೆ ನಾ ಕೇಳುದು ಒಂದ್ ಇವ್ ಯಾರ್ಡ್ ಯಾಕ ಇನ್ನೊಂದು ಕೋಡಿ ಎಲ್ಲಿ ಬತ್ತು ಪಾರ್ಸಲ್ ಆಗಿ ಹಾಗು ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲೋ ಹಾದಿ ಹಾದೆ ನಡಿಯೋ ಹುಟ್ಟದ what para... चढ़वा ಹೇಳ ಪಾಯ ಬಾಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ ಮೋಕ್ಷ ಪಡುಕೋ ಖರೆ ಹೇಳಿತಮ್ಮ ಸ್ವರ್ಗದ ಬಾಗಿಲ ಮೋಕ್ಷ ಪಡುಕೋ ಕರೆ ಹೇಳಿತಮ್ಮ ಸ್ವರ್ಗದ ಬಾಗಿಲ ಏ ಲಾಯ್ ಹಾದಿ ಹಿಡದ ಹಾಡುತ್ತ ಕ ನಡೆಯೋ ಹಾದಿ ಬಿಡುವುದಲ್ಲಾಯ ವಿಚಾರ ಮಾಡರಿ ನೀವೇನ ಮಾಡಲ್ಲ ಆಚರಿಸಿ ಸಂವಾರ ಆಯ್ತೋ ಯಾರ ಕೈಯ ಮ್ಯಾಲ ನೆರದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ ವರದ ಹಸ್ತಿಕ ಮೋಹನ ದಾಸರು ಕೇಳರ ಸೊಣಬಾಲ ವರದ ಹಸ್ತಿಕ ಮೋಹನ ದಾಸರು ಕೇಳರ ಸೊಣಬಾಲ ಎಲ್ಲಾ ಹೆಣ್ಮಕ್ಳು ತೆಲಮ್ಯಾಗ ಶರಗಾ ಹೊತ್ತುಕೊಂಡ್ ಬರ್ತಾರು ಯಾಕಂದ್ರ ಪತಿಯವ್ರ ಹೆಣ್ಮಕ್ಳ ಮುತ್ತೆ ಹೆಣ್ಮಕ್ಳ ಮ್ಯಾಗ ಶರಗಾ ಹೊತ್ತು ಬರ್ತಾರ ಹಾಡವ್ರ ಸಹಿತ ಹಂಗ ಬರ್ತಾರೋ ನೀ ಯಾಕೆ ಹಿಂಗ ಬರ್ತೆ ಭಾಗ ನಿನ್ನ ದೃಷ್ಟಿ ಕೋಣ ಎತ್ತ ಭಕ್ತಿ ತತ್ತ ನೋಡು ಅಂದಿ ನೋಡ ಹಂಗಾದ್ರೂ ಸೈತ ಈಗ ನಾವು ಮ್ಯಾಗ ಶರಗ ಹೊತ್ಕೊಂಡಿಲ್ಲ ಹಿಂಗ ಕೇಳಿದಿ ಮತ್ ಅದು ಬಾತ್ಲೆ ಸ್ವಾಮಿ ಒಂದ್ ಬಟ್ ಅರಿವಿ ಹಾಕೊಂಡಿರಂಗಿಲ್ಲ ಹಂಗಿಲ್ಲ ಅದ್ಯಾಕೆ ಹಾಕೊಂಡಿಲ್ಲ ಹಂಗಿಲ್ಲ ಹಂಗಿಲ್ಲ ನೀ ಸೆರೆಗೆ ಹಾಕಿ ನೋಡ್ತೀವಿ ಬಾಗ ಸುಮ್ಮ ಚಟ ಐತಿ ಅವ್ರಿಗೆ ಹಂದಿ ಆಗಿ ಹುಟ್ಟಿದ್ರ ಅದನ್ನ ನೋಡ್ಕೋತ್ಕೊಂಡ್ರ ಬೇಡಿ ಎಂತ ನೋಡೋ ಚಟ ಐತಿ ಅವ್ರಿಗೆ ಬರೀ ಯಾನ್ ಹಾಡ್ತಾಳು ಯಾನ್ ವಿಷಯ ಮಾತಾಡ್ತಾಳು ಏನೈತಿ ಒಂದ್ ಮಾತು ಕೇಳೋನು ಇಲ್ಲಿ ದೈವದವ್ರ ಅದಿರಿ ಏನ್ ನಾವ್ ಸೀರಿ ಕಾಮಂದ ಹುಟ್ಟದಿವ ಅಂತ ಹೇಳಿ ನಮ್ಮನ್ನ ಕರೆಸೇರ್ಯೋ ಏನ್ ನಮ್ಮ ಕಲಾ ಕೇಳಲಾ ಕರೆಸೇರ್ಯೋ ಕಲಾ ನೋಡ್ಲಾಕ ಕಲಾ ನೋಡ್ಲಾಕ ನನ್ನಂತ ಅಂತ ಗೊಂಬಿ ಮನಿ ಊರಾಗ ಸಂದಿಗೆ ಸಂದಿಗೆ ಚಪ್ಪನ ಒಟ್ಟ್ಯಾವ್ ನಾವೇನ್ ಬಾಳ ದೊಡ್ಡ ರೂಪ ಅಂತೀನೋ ಅಲ್ಲ ನಾವೇನ್ ಬಾಳ ದೊಡ್ಡ ಗಣಪಂಡಿತರು ಅಲ್ಲ ಈ ಸೀರಿ ಯಾ ಈ ಸೀರಿ ಇದು ಎಲ್ಲ ಒಮ್ಮೆ ನಶಿಸಿ ಹೋಗುದೈತದ್ದು ಇವೆಲ್ಲ ಈ ಸೆರಾಗ ಗಂಟಿ ಈ ಭಾಗೋಜ ಶರೀರ ಮೇಲೆ ಇರುವಂತಲಿ ಡೋಗಿ ಐತಿ ಡೋಗಿ ಐತಿ ನೋ ಆ ಡೋಗಿನ ನಿಜವಾದ ತಲೆ ಸೆರಗ ಅದು ಅದ ನಿನಗ ಅದಕ್ಕ ಏನ ಕೇಳ್ತಾರಪ್ಪ ಈ ಶರಗಕ್ಕೆ ಗಂಟ ಬಿಳಕ್ ಹೋಗಬೇಡ ಬಗಪ ಈ ಶರೀರ ಒಳಗ ನಿನಗ ಒಂದ್ ತಲೀ ಡೋಗಿ ಐತಿ ನೋಡ ಅದ ತರಗಿದ್ದಂಗದ ನಿನಗ ಶರೀರಕ್ಕ ತಲೆ ಡೋಗಿನ ಒಂದ್ ಶರಗಿದ್ದಂಗ ಮತ್ ಅಕ್ಕ ಮಾದೇವಿ ಬರೇ ಜಡಿಗೆ ಹೋದಲ್ ಮ್ಯಾಗ ದಿಗಂಬರಿಯಾಗ ಹೋಗಿದ್ದ ಕಲ್ಯಾಣದೊಳಗ ಕೌಶಿಕ ರಾಜ ಜಬರ್ದಸ್ತಿ ಮನಸ್ಸು ಮಾಡಿದ ಆಕಿ ಮ್ಯಾಲ ಹುಟ್ಟಿರುವಂಥ ಸೀರೆ ತಗದು ಹೋಗದ ಜಡಿ ಗೂದಲ್ ಮ್ಯಾಗ ಹೋದಳು ಕಲ್ಯಾಣದೊಳಗೆ ಅಲ್ಲಿ ಯಾವ ಶರಗಿತ್ತನ ಜಗದಾಗ ಅಕ್ಕ ಮಾದಿವ್ ಹೇಳಿ ಜಾಗಗಳಿಸಳಕಿ ಬರೇ ಶರಗ ನೋಡುದ ಬಿಡ್ಲ ವಯಸ್ಸು ಆತುಕ್ರಿ ಏನು ಶರಗ ನೋಡ್ತಿಯಲ್ಲ ಸರಗ ಹರಿಯಂಗಿಲ್ಲ ಇವನು ಇವ್ನು ಶೆರಗ ಹರಿಯಂಗಿಲ್ಲ ಇದು ಲೌಕರ್ ಹರಿಯಂಗೆ ಕಾಣಂಗಿಲ್ಲ ಅದಕ್ಕೆ ಇದೆಲ್ಲ ಆತು ರೀ ಇನ್ನು ಅಣ್ಣಾಗಳು ಅಂದ ಮಾತು ಕೇಳ್ಯಾರ ಇನಕ ಒಬ್ಬರು ಚೀಟಿ ಕೊಟ್ಟಾರೆ ಪ್ರಶ್ನೆ ಏನು ಹೇಳಿ ಒಬ್ಬಾಕಿ ಹೆಣ್ಣು ಮಗಳ ಬಾಟ್ಲ ಒಬ್ಬ ಹೆಣ್ಮಾಟಿ ಹೋಗುದಿತ್ತೀಟಿತ್ತು ನಡಬಾರ ಹೋದಳು ಹೆಣ್ಮರಿ ಆಯ್ತು ನಡಬಾರಕ ಹೋದಳು ಕಳಿ ಹೆಚ್ಚಾಗಿ ಹೆಣ್ಮಗಳಿಗೆ ನಡಬಾರಕ ಡಿಲಿವರಿ ಆಯ್ತು ಡಿಲಿವರಿ ಆಗಿ ತಪ್ಪಿ ಕೈಯಾಗಿನ ಕೂಸ ನೀರಾಗ ಬಿತ್ತು ತಪ್ಪಿ ಕೈಯಾಗಿನ ಕೂಸ ನೀರಾಗ ಬಿತ್ತು ನೀರ ಯಾಕಂದ್ರ ಅದಿನ ಪಾಟ್ನ ನೋಡು ಕುಡ್ದನ ಹೆಣತೋ ಗಂಡ ಐತೋ ನೋಡಿ ಕುಡ್ದ ನೀರಾಗ ಬಿದ್ದೈತಿ ಅದ್ ಐತೋ ಗಂಡ ಐತಿ ಹೇಳಿ ನೀರಾಗ ಬೆಳ ನೋಡ್ಕೊಡ್ದ ನೀರಾಗ ಬಿದ್ದೈತಿ ನೀರಾಗ ಬಿದ್ದ ತಕ್ಷಣ ಮೀನುಗಳ ಅರ್ಧ ತಿಂದು ಅದನ್ನ ಅರ್ಧ ತಿಂದು ಎಟ್ಟ ಸೊಂಟ್ ಹಿಡ್ಕೊಂಡು ಮ್ಯಾಗಿನ ತರಕ ಬಿಟ್ಟು ತೆಳಗಿಂದ ಎಲ್ಲ ತಿಂದಿದ್ದು ಇದು ತೆಳಗಿಂದ ಎಲ್ಲ ತಿಂದಿದ್ದು ಆ ತೆಳಗೆ ಏನು ಇದ್ದಿದ್ದಿಲ್ಲ ತೆಳಗೆಲ್ಲ ಮೀನು ತಿಂದು ಹೋಗಿದ್ದು ಈ ಸೊಂಟ್ ಹಿಡ್ಕೊಂಡ ತಲಿತಕ ಅಟ್ಟ ಕೂಸಿತ್ತು ಇದೇನ ಏನ ಗಂಡ ಕಂಡು ಹಿಡಿಬೇಕು ಏನ ನೋಡಿ ಅದಕ್ಕ ಗಂಡು ಅಂದ್ರಿ ಏನ ನೋಡಿ ಹೆಣ್ಣು ಅಂದ್ರಿ ಏನ ಹುಟ್ಟಿದ ಗಂಡಿತ್ತು ಏನ ಹೆಣ್ಣಿತ್ತು ಮೀನು ಜಾಗನ ಮೀನು ತಿಂದು ನೋಡಿ ಕಂಡ್ರಿ ಇವ್ರ್ ಅದ ಸ್ಟೈಲ್ ಒಳಗೆ ಇವ್ರ್ ಕೇಳಿದ್ರಿ ಪಾಕಿ ನಾ ಆಶಾ ಕರ್ತಿ ಅದತ್ರಿ ಮನೆಯ ಕೂಸ ಹುಟ್ಟಿತ್ತ ತೇಟ ಅಪ್ಪನ ಬಾಯ್ ಹುಚ್ಚಿ ಬಿದ್ದ ಹಂಗೈತಿವ ತಿಳದಿವತ್ ಗಂಡು ಅಂದಳತ್ತ ಏನು ನೋಡಿ ಗಂಡ ಅಂದಿ ಬಳ್ಳೊಳ್ಳಿ ಪೊಳಕ ನೋಡಿ ಅಂದರತ್ ಇವ್ ತಿಳ್ದ್ರಿ ಅದನ್ನ ಭಗವಜ್ ನೀ ಎಲ್ರಿ ಆ ವಸ್ತು ನೋಡಿ ಕಿಸಿಂದ ಗಂಡ ಐತಿ ತಿಳಿದಾಳಂದಿಯ ಅದಕ್ಕೆ ದಗದ ಬೇರೆ ಐತ ಬರೇ ಎಲ್ಲ ನೋಡು ಚರ್ಮ ಮಾಂಸ ರಕ್ತ ಈ ಒಂದದೊಂದ ಎಲ್ಲಾ ತರ ಮಾಂಸ ತುಂಬಿದ ಒಂದ್ ಅವಾಗ ಅದ ಗಂಡ ಆಗಿಲ್ಲ ಅವಾಗ ಪಕ್ಕಾ ಗಂಡಂಬ ವಸ್ತು ಅವಾಗ ಅದಕ್ಕೆ ಆಗಿಲ್ಲ ಗಂಡ ಕೂಸು ಅನ್ಕೊಂಡೈತಿ ಅದ ಗಂಡ ಮಗನ ಬೇರೆ ಗಂಡು ಕೂಸ ಬೇರೆ ಹ್ಯಾಂಗ ಗಣಸ ಮಗ ಆಗ್ಬೇಕಾದ್ರು ಪ್ರಾಯಕ್ ಬರ್ಬೇಕಂದಾಗ ಎಲ್ಲಾ ಇಂತ ಪಾಠಗಳು ನೀಟಾಗಿ ನಿಂತಾಗ ನಾ ಐತಿವ್ ಮಗ ಮುತ್ಯಂದಗದ್ ಬೇರೆ ಐತ್ರಿ ಅಲ್ಲಿ ನೋಡಿ ಜರ ನೋಡಿ ಅದು ನೋಡಿ ಕಂಡು ನೋಡಿಕ ಕಂಡ ನಿಮಗ ಯಾಕಂದ್ರ ಇಪ್ಪ ಕೂಸ ಅದು ಅಂತ ಹೇಳಿ ಕಂಡು ಹಿಡಿಬೇಕಾಗೈತಿ ಹೆಂಗ ಕೂಸು ಹೆಂಗದ ಅರ್ಧ ಮೀನು ತಿಂದಿತ್ತಲ್ಲ ಅರ್ಧ ಮೀನು ಅರ್ಧ ಮೀನು ತಿಂದಿತ್ತು ತಿಂದಿರೋ ಕೂಸ ಯಾಕ ಗಂಡ ಐತೆ ಹೆಂಗ ಕಂಡು ಹಿಡದಾರ ಅಂದ್ರೆ ಹೆಂಗ ಅಲ್ಲಿ ಒಂದ್ ಜರ ಪರ್ಕಿತಿ ಭಾಗವಾದ ಕೈ ಆಡಸ್ಬೋಲತಿ ನೋಡ ಅಲ್ಲಿ ಎಲ್ಲಿ ಗಂಟ್ಲಾಗ ಹಾ ಗಂಟ್ ಇರ್ತತಿ ಗಂಟ್ಲಾಗ ಗಂಡು ಕೂಸಿಗೆ ಹಿಂತಲಿ ಜರ ಬಿರುಸಿರ್ತತಿ ಗಂಟ್ ಇರ್ತತಿ ಎತ್ತರ ಇರ್ತತಿ ಇಲ್ಲಿ ಗಂಟ್ಲಾಗ ಕಂಟ ಕೆಳಗಿನ ಮತ್ತ ಪಕ್ಕ ನೋಡು ಜೋಡ್ ನನ ಗಪ್ ಆಗೈತಿ ಹೋಗೈತಿ ನೋಡಿ ಹೇಳು ಜೋಡ್ ನನ ಆಗೈತಿ ಅಣ್ಣ ಚೀಟಿ ಅಣ್ಣ ಬರೀ ಚೀಟಿ ಎತ್ತೈತಿ ರೊಕ್ಕ ಐತಿವ ಪೈಸಾ ನಾ ಅದ ಹೇಳತ್ತಿಲ್ಲ ಈಗ ಇದನ್ನ ನೋಡ್ಯಾಕ ಕಂಡಿಡ್ದಾರ ಗಂಡ ಐತೆ ಹೇಳಿ ಲಾವ್ ಪೈಸಾ ಹ್ಮ್ ಪುಕ್ಕ ಐತೆ ಕೆಲಸ ಹುಡುಕ್ಯಾಡಿ ತೆಗಿಬೇಕಾದ್ರೆ ನೀರ್ನಾಗ ಹೋಗಿ ಹುಚ್ಚಿ ನೋಡ್ಬೇಕಾಗಿತ್ತು ಸುಮಾರು ಬಿ ಇರ್ಲಿ ಹಿಡದ ಹಾಡುತ್ತ ನಡೆಯು ಹಾದಿ ಬಿಡುವುದಲ್ಲಾ